ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರುಗಳ ಚಟುವಟಿಕೆಗಳಿಗಾಗಿ ಮತ್ತು ಅವರುಗಳ ಕುಟುಂಬದ ಸರಳ ಕಾರ್ಯಕ್ರಮಕ್ಕೆ ಅನುಕೂಲ ಆಗಲೆಂದು ಅರಸೀಕೆರೆ ಬಿಎಚ್ ರಸ್ತೆಯಲ್ಲಿ ಬಹಳ ವರ್ಷಗಳ ಹಿಂದೆ ಬಿಇಓ ಆಗಿದ್ದ ರಾಜಶೇಖರ್ ಅವರು ವಿಶೇಷ ಕಾಳಜಿ ವಹಿಸಿ ಗುರುಭವನ ನಿರ್ಮಿಸಿದ್ದರು. ಇಂದು ಇದು ಭೂತ ಬಂಗಲೆಯಾಗಿದ್ದು ಈ ಭವನದ ಪಕ್ಕದಲ್ಲಿರುವ ಹೊಸ ಮಾಧ್ಯಮಿಕ ಶಾಲೆ ಹಾಗೂ ಮೌಲಾನಾ ಆಜಾದ್ ಶಾಲೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯದ ಮಕ್ಕಳಿಗೂ ಸಹ ಈ ಗುರುಭವನದ ಆವರಣದಲ್ಲಿ ಕಲುಷಿತ ವಾತಾವರಣ ದುಷ್ಪರಿಣಾಮ ಬೀರುತ್ತಿದೆ. ಸರಕಾರಿ ಹೊಸ ಮಾಧ್ಯಮಿಕ ಶಾಲೆ ವಿಶಾಲವಾದ ಆಟದ ಮೈದಾನವನ್ನು ಹೊಂದಿತ್ತು. ಈ ಆಟದ ಮೈದಾನದಲ್ಲಿ ತೋಟಗಾರಿಕಾ ಇಲಾಖೆ ಬಿಇಓ ಕಚೇರಿ, ಬಿಆರ್ಸಿ ಕಚೇರಿ ತಲೆ ಎತ್ತುವ ಮೂಲಕ ಆಟದ ಮೈದಾನವನ್ನು ಬಹುತೇಕ ಕಬಳಿಸಿದವು. ಇದು ಸಾಲದೆಂಬಂತೆ ಗುರುಭವನವನ್ನು ನಿರ್ಮಿಸಲಾಯಿತು. ಗುರುಭವನ ಗುರುಗಳ ಭವನ ಎಂಬ ಭಾವನೆಯಲ್ಲಿ ಇದಕ್ಕೆ ಯಾರೂ ಚಕಾರವೆತ್ತಲಿಲ್ಲ. ಇಂದು ಗುರುಭವನವನ್ನು ಖಾಸಗಿಯವರಿಗೆ ಕೊಟ್ಟು ಗುಜರಿ ಅಂಗಡಿಯಂತೆ ಆಗಿದ್ದು ತ್ಯಾಜ್ಯವನ್ನು ಆವರಣದ ಒಳಗೆ ಸುಡುತ್ತಿರುವುದರಿಂದ ವಾತಾವರಣ ಕಲುಷಿತವಾಗುತ್ತಿದೆ. ಶಿಕ್ಷಕರ ಸಂಘಟನೆಗೆ ಕೊರತೆಯಿಲ್ಲ, ಹಲವು ಸಂಘಗಳು ಇವೆ, ದಕ್ಷ ಶಾಸಕರು ಇದ್ದಾರೆ, ನೂತನ ಭವನಕ್ಕೂ ಚಿಂತನೆ ನಡೆದಿತ್ತು. ಶಿಕ್ಷಕರಲ್ಲಿ ಹೊಂದಾಣಿಕೆ ಕೊರತೆಯಿಂದ ಇನ್ನೂ ಸಾಧ್ಯವಾಗಿಲ್ಲ ಎಂದು ಶಾಸಕರೇ ಶಿಕ್ಷಕರ ದಿನಾಚರಣೆ ದಿನ ತಿಳಿಸಿದರು. ನ್ಯೂಸ್ ಬ್ಯೂರೋ HD Sitaramu ಪತ್ರಕರ್ತರು.
ಏನಕ್ಕೆ ಸರ್ ಇದು? ಹಲೋ.
ಹೇಳು.
ಕಸ ಇತ್ತಲ್ಲ, ಅದಕ್ಕೆ.
ಕಸ ಇದ್ದ ನೀವು ನಗರಸಭೆಯವ್ರಿಗೆ ಹೇಳಿ ಸಾಗಿಸ್ಬೇಕು, ಇಲ್ಲ ನೀವು ಸಾಗಿಸ್ಬೇಕದ. ಹಾಂ, ಏನಪ್ಪ?